ಐದು. ಹೆತ್ತ ತಾಯಮ್ಮಾರಿ ತೊತ್ತ ಕೊಂಬರೆ. ಕವಿ ರಾಘವಾಂಕ. ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ರಾಘವಾಂಕರು ಹನ್ನೆರಡರಿಂದ ಹದಿಮೂರನೇ ಶತಮಾನದಲ್ಲಿ ಜೀವಿಸಿದ್ದರು. ಷಟ್ಪದಿ ಛಂದಸ್ಸನ್ನು ಕನ್ನಡಕ್ಕೆ ಪರಿಚಯಿಸಿದ್ದರಿಂದ ಅವರನ್ನು ಷಟ್ಪದಿಯ ಬ್ರಹ್ಮ ಎಂದು ಕರೆಯಲಾಗುತ್ತದೆ. ಇವರು ಹರಿಹರ ಕವಿಯ ಸೋದರಳಿಯ ಮತ್ತು ಶಿಷ್ಯರಾಗಿದ್ದರು. ಮುಖ್ಯ ಕೃತಿಗಳು: ಹರಿಶ್ಚಂದ್ರ ಕಾವ್ಯ, ಸಿದ್ಧರಾಮ ಪುರಾಣ, ಸೋಮನಾಥ ಚರಿತೆ, ವೀರೇಶ ಚರಿತೆ. ಇವರು ಸ್ವತಂತ್ರ ಮನೋಧರ್ಮದ ವೀರಶೈವ ಕವಿಯಾಗಿದ್ದು, ಜನ ಬದುಕಬೇಕೆಂದು ಕಾವ್ಯಮುಖದಿಂಪೇಳ್ದನನಪೇಕ್ಷೆಯಿಂದ ಎಂಬುದು ಇವರ ಕಾವ್ಯದ ಮುಖ್ಯ ಉದ್ದೇಶವಾಗಿತ್ತು. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಎಂಬ ತತ್ವವನ್ನು ಹರಿಶ್ಚಂದ್ರ ಕಾವ್ಯದ ಮೂಲಕ ಸಾರಿದ್ದಾರೆ. ಕಥಾ ಹಿನ್ನೆಲೆ: ದೇವಲೋಕದಲ್ಲಿ ನಡೆದ ಚರ್ಚೆಯಲ್ಲಿ ಭೂಲೋಕದ ಸತ್ಯವಂತರ ಬಗ್ಗೆ ಪ್ರಶ್ನೆ ಬಂದಾಗ ವಸಿಷ್ಠ ಮತ್ತು ವಿಶ್ವಾಮಿತ್ರರ ನಡುವೆ ವಾದ ಉಂಟಾಗುತ್ತದೆ. ವಸಿಷ್ಠರು ಹರಿಶ್ಚಂದ್ರನ ಸತ್ಯವನ್ನು ಸಮರ್ಥಿಸಿದರೆ, ವಿಶ್ವಾಮಿತ್ರ ಅದನ್ನು ಪರೀಕ್ಷಿಸಲು ಪಣತೊಡುತ್ತಾನೆ. ಇದರ ಪರಿಣಾಮವಾಗಿ ಹರಿಶ್ಚಂದ್ರನು ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಬಹುಸುವರ್ಣ ಯಾಗ, ಮಾಯಾಮೃಗ ಹಾವಳಿ ಮತ್ತು ಹೊಲತಿಯರ ಸೃಷ್ಟಿಯಂತಹ ಕುತಂತ್ರಗಳಿಗೆ ಒಳಗಾಗಿ ತನ್ನ ರಾಜ್ಯವನ್ನೇ ಕಳೆದುಕೊಳ್ಳುತ್ತಾನೆ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ವಿಶ್ವಾಮಿತ್ರನಿಗೆ ಒಪ್ಪಿಸುತ್ತಾನೆ. ಈ ಕಾವ್ಯಭಾಗವು ರಾಜಪ್ರಭುತ್ವವಿದ್ದರೂ ಪ್ರಜಾಪ್ರಭುತ್ವದ ಮನೋಭಾವದಿಂದ ಆಡಳಿತ ನಡೆಸುತ್ತಿದ್ದ ಹರಿಶ್ಚಂದ್ರನ ಆದರ್ಶ ಆಡಳಿತವನ್ನು ತೋರಿಸುತ್ತದೆ. ಕಥಾ ಸಂದರ್ಭ: ವಿಶ್ವಾಮಿತ್ರನು ಸೃಷ್ಟಿಸಿದ ಹೊಲತಿಯರನ್ನು ಮದುವೆಯಾಗಲು ಹರಿಶ್ಚಂದ್ರ ಒಪ್ಪದ ಕಾರಣ ವಿಶ್ವಾಮಿತ್ರನಿಗೆ ತನ್ನ ರಾಜ್ಯವನ್ನು ಬಿಟ್ಟುಕೊಡಬೇಕಾಗುತ್ತದೆ. ವಿಶ್ವಾಮಿತ್ರನು ಹರಿಶ್ಚಂದ್ರನನ್ನು ಅರಮನೆಗೆ ಕರೆಸಿ ರಾಜ್ಯವನ್ನು ಒಪ್ಪಿಸಲು ಹೇಳುತ್ತಾನೆ. ಆಗ ಹರಿಶ್ಚಂದ್ರನು ತಾನು ಇನ್ನು ರಾಜನಲ್ಲ, ವಿಶ್ವಾಮಿತ್ರನೇ ಎಂದು ಹೇಳಿ, ಜನರು ತಂದ ಕಾಣಿಕೆಗಳನ್ನು ವಿಶ್ವಾಮಿತ್ರನಿಗೆ ನೀಡುವಂತೆ ತಿಳಿಸುತ್ತಾನೆ. ಅರಮನೆಯನ್ನು ಪ್ರವೇಶಿಸಿದ ವಿಶ್ವಾಮಿತ್ರನು ಹರಿಶ್ಚಂದ್ರನಿಗೆ ತನ್ನ ಮಕ್ಕಳನ್ನು ಮದುವೆಯಾದರೆ ಬಿಟ್ಟು ಹೋಗುವುದಾಗಿ ಹೇಳುತ್ತಾನೆ. ಆದರೆ ಹರಿಶ್ಚಂದ್ರನು ಹೆತ್ತ ತಾಯಿಯನ್ನು ಮಾರಿ ಸೇವಕಿಯರನ್ನು ಕೊಳ್ಳುತ್ತಾರೆಯೇ ಎಂದು ಕೇಳಿ ನಿರಾಕರಿಸುತ್ತಾನೆ. ಇದರಿಂದ ಕೋಪಗೊಂಡ ವಿಶ್ವಾಮಿತ್ರನು ತನ್ನ ರಾಜ್ಯದ ಎಲ್ಲವನ್ನೂ ಒಪ್ಪಿಸಿ ಹೋಗುವಂತೆ ಆದೇಶಿಸುತ್ತಾನೆ. ಹರಿಶ್ಚಂದ್ರನು ತನ್ನ ಪರಿವಾರದ ಸಮ್ಮುಖದಲ್ಲಿ ಎಲ್ಲವನ್ನೂ ವಿಶ್ವಾಮಿತ್ರನಿಗೆ ಸಮರ್ಪಿಸಿ, ಪತ್ನಿ, ಮಗ ಮತ್ತು ಮಂತ್ರಿಯೊಂದಿಗೆ ಅರಮನೆಯನ್ನು ತ್ಯಜಿಸಿ ಹೊರಡುತ್ತಾನೆ. ಇದನ್ನು ಕಂಡ ಜನರು ದುಃಖಿತರಾಗಿ ತಮ್ಮ ಅಸಮಾಧಾನವನ್ನು ವಿಶ್ವಾಮಿತ್ರನಿಗೆ ವ್ಯಕ್ತಪಡಿಸುತ್ತಾರೆ. ಸಾರಾಂಶ: ವಿಶ್ವಾಮಿತ್ರನು ಸೃಷ್ಟಿಸಿದ ಹೊಲತಿಯರನ್ನು ಮದುವೆಯಾಗಲು ನಿರಾಕರಿಸಿದ ಕಾರಣ ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ವಿಶ್ವಾಮಿತ್ರನಿಗೆ ಒಪ್ಪಿಸುತ್ತಾನೆ. ವಿಶ್ವಾಮಿತ್ರನು ರಾಜ್ಯ ಮತ್ತು ಎಲ್ಲ ಸಂಪತ್ತನ್ನು ಕೇಳಿದಾಗ ಹರಿಶ್ಚಂದ್ರನು ಹೆತ್ತ ತಾಯಿಯನ್ನು ಮಾರಿ ಸೇವಕಿಯರನ್ನು ಕೊಳ್ಳುತ್ತಾರೆಯೇ ಎಂದು ಪ್ರಶ್ನಿಸಿ ನಿರಾಕರಿಸುತ್ತಾನೆ. ಕೊನೆಗೆ ತನ್ನ ರಾಜ್ಯವನ್ನೆಲ್ಲ ಸಮರ್ಪಿಸಿ ತನ್ನ ಕುಟುಂಬದೊಂದಿಗೆ ಅರಮನೆಯನ್ನು ತ್ಯಜಿಸುತ್ತಾನೆ.
ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ಹರಿಶ್ಚಂದ್ರನು ರಾಜ್ಯವನ್ನು ವಿಶ್ವಾಮಿತ್ರರಿಗೆ ಅರ್ಪಿಸಲು ಕಾರಣವೇನು? ಉತ್ತರ: ವಿಶ್ವಾಮಿತ್ರ ಸೃಷ್ಟಿಸಿದ ಹೊಲತಿಯರನ್ನು ಹರಿಶ್ಚಂದ್ರನು ಮದುವೆಯಾಗಲು ಒಪ್ಪದಿದ್ದುದು. ಪ್ರ ಎರಡು. ಹರಿಶ್ಚಂದ್ರನು ವಿಶ್ವಾಮಿತ್ರನೊಂದಿಗೆ ನಗರಕ್ಕೆ ಬಂದಾಗ ಜನರು ಹೇಗೆ ಸ್ವಾಗತಿಸಿದರು? ಉತ್ತರ: ಸಂಭ್ರಮದಿಂದ ಸ್ವಾಗತಿಸಿದರು. ಪ್ರ ಮೂರು. ಹರಿಶ್ಚಂದ್ರ ರಾಜ್ಯ ಒಪ್ಪಿಸಿದ ನಂತರ ಜನರು ನೀಡಿದ ಕಾಣಿಕೆ ಯಾರಿಗೆ ಸಲ್ಲಬೇಕು ಎಂದನು? ಉತ್ತರ: ವಿಶ್ವಾಮಿತ್ರನಿಗೆ ಸಲ್ಲಬೇಕು ಎಂದನು. ಪಪ್ರ ನಾಲ್ಕು. ಮಕ್ಕಳನ್ನು ಮದುವೆಯಾದರೆ ಬಿಡುತ್ತೇನೆ ಎಂದಾಗ ಹರಿಶ್ಚಂದ್ರ ನೀಡಿದ ಉದಾಹರಣೆ ಯಾವುದು? ಉತ್ತರ: ಹೆತ್ತ ತಾಯಿಯನ್ನು ಮಾರಿ ಸೇವಕಿಯರನ್ನು ಕೊಳ್ಳುತ್ತಾರೆಯೇ ಎಂಬುದು. ಪ್ರ ಐದು. ರಾಜ್ಯ ಒಪ್ಪಿಸಿದ ನಂತರ ಹರಿಶ್ಚಂದ್ರ ಯಾರೊಂದಿಗೆ ಅರಮನೆ ತೊರೆದನು? ಉತ್ತರ: ಸತಿ, ಸುತ, ಮಂತ್ರಿಯೊಂದಿಗೆ. ಪ್ರ ಆರು. ವಿಶ್ವಾಮಿತ್ರನ ಬಗ್ಗೆ ಜನರು ಬಳಸಿದ ಎರಡು ಕೆಟ್ಟ ಶಬ್ದಗಳು ಯಾವುವು? ಉತ್ತರ: ಕಡುಪಾಪಿ, ನಿಷ್ಕರುಣಿ ಎಂಬುವು. ಪ್ರ ಏಳು. ನಗರದ ಪುಣ್ಯವು ಪುರುಷರೂಪದಲ್ಲಿ ಹೊರಟು ಹೋಗುತ್ತಿದೆ ಎಂದು ಯಾರು ಹೇಳಿದರು? ಉತ್ತರ: ಪುರದ ಜನ. ಪ್ರ ಎಂಟು. ವಿಶ್ವಾಮಿತ್ರನನ್ನು ಉದ್ದೇಶಿಸಿ ಹರಿಶ್ಚಂದ್ರ ತನ್ನನ್ನು ಏನೆಂದು ಕರೆದುಕೊಂಡನು? ಉತ್ತರ: ಅನ್ಯಾಯಿ, ಪಾಪಿ, ಚಂಡಾಲ, ಸರ್ವಾಪರಾಧಿ ಎಂದು ಕರೆದುಕೊಂಡನು. ಪ್ರ ಒಂಬತ್ತು. ನಕ್ಷತ್ರಕನಿಗೆ ಹರಿಶ್ಚಂದ್ರನನ್ನು ಹೇಗೆ ಕಾಡಬೇಕೆಂದು ವಿಶ್ವಾಮಿತ್ರ ಹೇಳಿದನು? ಉತ್ತರ: ಉಪವಾಸವಿಟ್ಟು, ತೊಂದರೆ ನೆಪವೊಡ್ಡಿ, ದಾರಿ ತಪ್ಪಿಸಿ, ಭಿಕ್ಷೆ ನೀಡದೆ, ಸುಳ್ಳುಗಾರನೆನಿಸು ಎಂದು ವಿಶ್ವಾಮಿತ್ರ ಹೇಳಿದನು. ಪ್ರ ಹತ್ತು. ರಾಜ್ಯ ತೊರೆದಾಗ ಜನರು ಹೇಗೆ ಪ್ರತಿಕ್ರಿಯಿಸಿದರು? ಉತ್ತರ: ಚೀರುತ್ತಾ, ಗೋಳಿಡುತ್ತಾ, ಅಳುತ್ತಾ ಹಿಂಬಾಲಿಸಿದರು. ಐದು ಅಂಕದ ಪ್ರಶ್ನೋತ್ತರ. ಪ್ರ ಒಂದು. ಹೆತ್ತ ತಾಯಮ್ಮಾರಿ ತೊತ್ತ ಕೊಂಬರೆ ಕಾವ್ಯಭಾಗದ ಸ್ವಾರಸ್ಯ ವಿವರಿಸಿ. ಉತ್ತರ: ಈ ಕಾವ್ಯಭಾಗವು ಹರಿಶ್ಚಂದ್ರನ ಧರ್ಮನಿಷ್ಠೆ ಮತ್ತು ವಿಶ್ವಾಮಿತ್ರನ ಪರೀಕ್ಷೆಯ ನಡುವಿನ ಸಂಘರ್ಷವನ್ನು ಮನೋಜ್ಞವಾಗಿ ಚಿತ್ರಿಸುತ್ತದೆ. ಹೊಲತಿಯರನ್ನು ಮದುವೆಯಾಗಲು ನಿರಾಕರಿಸಿದ ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ವಿಶ್ವಾಮಿತ್ರನಿಗೆ ಅರ್ಪಿಸುತ್ತಾನೆ. ಅರಮನೆಗೆ ಬಂದ ಹರಿಶ್ಚಂದ್ರನನ್ನು ಪ್ರಜೆಗಳು ಸಂಭ್ರಮದಿಂದ ಸ್ವಾಗತಿಸಿದರು, ಅವನ ಕಳೆಗುಂದಿದ ರೂಪವನ್ನು ಕಂಡು ಆಶ್ಚರ್ಯಪಡುತ್ತಾರೆ. ಹರಿಶ್ಚಂದ್ರನು ರಾಜ್ಯವನ್ನು ವಿಶ್ವಾಮಿತ್ರನಿಗೆ ಒಪ್ಪಿಸಿರುವುದಾಗಿ ತಿಳಿಸುತ್ತಾನೆ. ವಿಶ್ವಾಮಿತ್ರನು ಸಿಂಹಾಸನದ ಬಳಿ ಹರಿಶ್ಚಂದ್ರನಿಗೆ ತನ್ನ ಹೆಣ್ಣುಮಕ್ಕಳನ್ನು ಮದುವೆಯಾಗುವಂತೆ ಒತ್ತಾಯಿಸುತ್ತಾನೆ. ಆಗ ಹರಿಶ್ಚಂದ್ರನು, ಹೆತ್ತ ತಾಯಿಯನ್ನು ಮಾರಿ ಸೇವಕಿಯರನ್ನು ಕೊಳ್ಳುತ್ತಾರೆಯೇ? ಈ ಹೊಲತಿಯರನ್ನು ಕೂಡಿದರೆ ಇಪ್ಪತ್ತೊಂದು ತಲೆಮಾರು ನರಕಕ್ಕೆ ಹೋಗಲಾರೆನೆ ಎಂದು ದಿಟ್ಟತನದಿಂದ ಪ್ರಶ್ನಿಸುತ್ತಾನೆ. ವಿಶ್ವಾಮಿತ್ರನ ಆಜ್ಞೆಯಂತೆ ಹರಿಶ್ಚಂದ್ರನು ತನ್ನ ರಾಜ್ಯದ ಸಂಪತ್ತನ್ನೆಲ್ಲ ಸಮರ್ಪಿಸಿ, ಪತ್ನಿ, ಮಗ, ಮಂತ್ರಿಯೊಂದಿಗೆ ಅರಮನೆಯಿಂದ ಹೊರಡುತ್ತಾನೆ. ಇದನ್ನು ಕಂಡ ಪ್ರಜೆಗಳು ದುಃಖಿತರಾಗಿ ವಿಶ್ವಾಮಿತ್ರನನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಹರಿಶ್ಚಂದ್ರನು ಅವರನ್ನು ಸಮಾಧಾನಪಡಿಸಿ ಮುಂದೆ ಸಾಗುತ್ತಾನೆ. ವಿಶ್ವಾಮಿತ್ರನು ತನ್ನ ಶಿಷ್ಯ ನಕ್ಷತ್ರಕನಿಗೆ ಹರಿಶ್ಚಂದ್ರನನ್ನು ಕಷ್ಟಪಡಿಸುವಂತೆ ಹೇಳುತ್ತಾನೆ. ಅಂತಿಮವಾಗಿ ಹರಿಶ್ಚಂದ್ರನು ತನ್ನ ಪ್ರಜೆಗಳನ್ನು ಪ್ರೀತಿಯಿಂದ ಹಿಂತಿರುಗಿ ನೋಡುತ್ತಾ ಅರಮನೆಯನ್ನು ತೊರೆಯುತ್ತಾನೆ. ಈ ಭಾಗವು ಹರಿಶ್ಚಂದ್ರನ ಸತ್ಯನಿಷ್ಠೆ, ಪ್ರಜೆಗಳ ಪ್ರೀತಿ ಮತ್ತು ವಿಶ್ವಾಮಿತ್ರನ ಕುಟಿಲತೆಯನ್ನು ಎಳೆಎಳೆಯಾಗಿ ವಿವರಿಸುತ್ತದೆ.
ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ಹೆತ್ತ ತಾಯಂ ಮಾರಿ ತೊತ್ತ ಕೊಂಬರೆ ಕಾವ್ಯಭಾಗವನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿ. ಉತ್ತರ: ಈ ಕಾವ್ಯಭಾಗವು ಹರಿಶ್ಚಂದ್ರನ ಸತ್ಯಸಂಧತೆ ಮತ್ತು ವಿಶ್ವಾಮಿತ್ರನ ಕಠಿಣ ಪರೀಕ್ಷೆಗಳನ್ನು ಒಂದುಗೂಡಿಸಿ ಕಟ್ಟಿಕೊಡುತ್ತದೆ. ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ತ್ಯಾಗ ಮಾಡಿದ ನಂತರದ ಘಟನೆಗಳು ಇಲ್ಲಿ ಅನಾವರಣಗೊಳ್ಳುತ್ತವೆ. ಇದು ಮಾನವನ ನೈತಿಕ ಮೌಲ್ಯಗಳು, ಅಧಿಕಾರದ ದಾಹ, ಪ್ರಜೆಗಳ ನಿಷ್ಠೆ ಮತ್ತು ಆಧ್ಯಾತ್ಮಿಕ ಬದ್ಧತೆಗಳ ನಡುವಿನ ಸಂಕೀರ್ಣ ಸಂಬಂಧವನ್ನು ಆಳವಾಗಿ ಪರಿಶೀಲಿಸುತ್ತದೆ. ಹರಿಶ್ಚಂದ್ರನ ಅಚಲವಾದ ಸತ್ಯಸಂಧತೆಯೇ ಈ ಕಾವ್ಯಭಾಗದ ಮುಖ್ಯ ಆಕರ್ಷಣೆ. ಹೊಲತಿಯರನ್ನು ಮದುವೆಯಾಗಲು ಅವನು ನಿರಾಕರಿಸುವುದು ಆತನ ಆಳವಾದ ನೈತಿಕ ಬದ್ಧತೆಯನ್ನು ತೋರಿಸುತ್ತದೆ. ಹೆತ್ತ ತಾಯಿಯನ್ನು ಮಾರಿ ಸೇವಕಿಯರನ್ನು ಕೊಳ್ಳುತ್ತಾರೆಯೇ ಎಂಬ ಅವನ ಪ್ರಶ್ನೆ ಅವನ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತದೆ. ರಾಜ್ಯವನ್ನು ತ್ಯಾಗ ಮಾಡಿದ ಮೇಲೂ ಜನರು ನೀಡುವ ಕಾಣಿಕೆಯನ್ನು ವಿಶ್ವಾಮಿತ್ರನಿಗೆ ಸಲ್ಲಿಸಲು ಹೇಳುವುದು ಅವನ ಸತ್ಯನಿಷ್ಠೆಗೆ ಸಾಕ್ಷಿಯಾಗಿದೆ. ವಿಶ್ವಾಮಿತ್ರನ ಕೋಪದ ಮಾತುಗಳಿಗೂ ಅವನು ಶಾಂತವಾಗಿದ್ದು, ತನ್ನ ನೋವನ್ನು ವಿನಯದಿಂದ ವ್ಯಕ್ತಪಡಿಸುತ್ತಾನೆ. ವಿಶ್ವಾಮಿತ್ರನ ಪಾತ್ರವು ಅಧಿಕಾರದ ದುರಾಸೆ ಮತ್ತು ಕ್ರೂರತೆಗೆ ಉದಾಹರಣೆಯಾಗಿದೆ. ಹರಿಶ್ಚಂದ್ರನನ್ನು ಪದೇ ಪದೇ ಕಾಡಿಸಿ, ತನ್ನ ಸೃಷ್ಟಿಯಾದ ಹೊಲತಿಯರನ್ನು ಮದುವೆಯಾಗುವಂತೆ ಒತ್ತಾಯಿಸುವುದು ಅವನ ನಿರ್ದಯತೆಯನ್ನು ತೋರಿಸುತ್ತದೆ. ಈ ರಾಜ್ಯ, ಕೋಟೆ, ಆನೆಗಳು ಎಲ್ಲವನ್ನೂ ನನಗೆ ಒಪ್ಪಿಸು ಎನ್ನುವುದು ಅವನ ಅಹಂಕಾರವನ್ನು ವ್ಯಕ್ತಪಡಿಸುತ್ತದೆ. ತನ್ನ ಶಿಷ್ಯ ನಕ್ಷತ್ರಕನಿಗೆ ಹರಿಶ್ಚಂದ್ರನನ್ನು ಹೇಗೆ ಕಾಡಬೇಕು ಎಂದು ಹೇಳಿಕೊಡುವ ಕುತಂತ್ರವು ಅವನ ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಅವನು ಹರಿಶ್ಚಂದ್ರನ ಸತ್ಯನಿಷ್ಠೆಯನ್ನು ಮುರಿಯಲು ಯಾವುದೇ ಮಟ್ಟಕ್ಕೆ ಇಳಿಯಲು ಸಿದ್ಧನಿರುತ್ತಾನೆ. ಈ ಭಾಗದಲ್ಲಿ ಪ್ರಜೆಗಳ ಭಾವನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಹರಿಶ್ಚಂದ್ರನು ಅಧಿಕಾರ ಕಳೆದುಕೊಂಡು ಬಂದಾಗ ಅವರ ಆಘಾತ, ದುಃಖ ಮತ್ತು ರಾಜನ ಮೇಲಿನ ಪ್ರೀತಿ ಸ್ಪಷ್ಟವಾಗಿ ಕಾಣುತ್ತದೆ. ಕಾಣಿಕೆಯನ್ನು ಸ್ವೀಕರಿಸಿ ರಾಜ ಎಂಬ ಅವರ ಕೂಗು ಮತ್ತು ಪ್ರಭು ನಮ್ಮನ್ನು ತೊರೆದೆಯೋ ಎಂಬ ಅವರ ದುಃಖದ ನುಡಿಗಳು ಹರಿಶ್ಚಂದ್ರನ ಮೇಲಿನ ಅವರ ಪ್ರೀತಿಯನ್ನು ತೋರಿಸುತ್ತವೆ. ವಿಶ್ವಾಮಿತ್ರನನ್ನು ಕಡು ಪಾಪಿ, ನಿಷ್ಕರುಣಿ, ನಿರ್ದಯಿ ಎಂದು ಅವರು ನಿಂದಿಸುವುದು ಅವರ ಧೈರ್ಯ ಮತ್ತು ನಿಷ್ಠೆಯನ್ನು ಎತ್ತಿ ತೋರಿಸುತ್ತದೆ. ಕಾವ್ಯದಲ್ಲಿ ಸಾಂಕೇತಿಕ ಭಾಷೆಯ ಬಳಕೆ ಗಮನಾರ್ಹವಾಗಿದೆ. ಹಗಲಿನಲ್ಲಿ ಚಂದ್ರಕಲೆಯಂತೆ ಕಳೆಗುಂದಿದ ಹರಿಶ್ಚಂದ್ರ ಎಂಬ ಹೋಲಿಕೆ ಅವನ ಕಳೆಗುಂದಿದ ಸ್ಥಿತಿಯನ್ನು ವರ್ಣಿಸುತ್ತದೆ. ನಗರದ ಪುಣ್ಯವು ಪುರುಷರೂಪದಲ್ಲಿ ಹೊರಟು ಹೋಗುತ್ತಿದೆ ಎಂಬುದು ಹರಿಶ್ಚಂದ್ರ ಕೇವಲ ರಾಜನಲ್ಲ, ಅವರ ಸುಖ ಸಮೃದ್ಧಿಯ ಸಂಕೇತ ಎಂದರ್ಥೈಸುತ್ತದೆ. ಒಟ್ಟಾರೆಯಾಗಿ, ಈ ಕಾವ್ಯಭಾಗವು ಸತ್ಯದ ಶಕ್ತಿ ಮತ್ತು ಆಸೆ ಅಹಂಕಾರಗಳ ದುರ್ಬಲತೆಯನ್ನು ತೆರೆದಿಡುತ್ತದೆ. ಹರಿಶ್ಚಂದ್ರನ ಪಾತ್ರವು ತ್ಯಾಗ, ನಮ್ರತೆ ಮತ್ತು ಸತ್ಯಪಾಲನೆಗೆ ಮಾದರಿಯಾಗಿದೆ. ವಿಶ್ವಾಮಿತ್ರನ ಪಾತ್ರವು ಅಧಿಕಾರದ ದುರುಪಯೋಗದ ಬಗ್ಗೆ ಎಚ್ಚರಿಕೆ ನೀಡುತ್ತದೆ. ಪ್ರಜೆಗಳ ಪಾತ್ರವು ಸಾಮಾನ್ಯ ಜನರ ಭಾವನೆಗಳು ಮತ್ತು ನಿಷ್ಠೆಯನ್ನು ಪ್ರತಿನಿಧಿಸುತ್ತದೆ. ಈ ಕಥೆಯು ಭಾರತೀಯ ಕಾವ್ಯ ಪರಂಪರೆಯಲ್ಲಿ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ.